ನಮಸ್ಕಾರ, ಮಹಾಸುದ್ದಿಗೆ ಸ್ವಾಗತ. ರೋಣ ನಗರದಲ್ಲಿ ಸ್ವಾಭಿಮಾನಿ ಕರ್ನಾಟಕ ರಕ್ಷಣಾ ವೇದಿಕೆಯ ರೋಣ ತಾಲೂಕ ಅಧ್ಯಕ್ಷರಾದ ಎಂ ಎಂ ನದಾಫರವರು ಸಂವಿಧಾನದ ವಿರುದ್ಧವಾಗಿ ವಿವಾದಾತ್ಮಕ ಹೇಳಿಕೆಯನ್ನು ಹೇಳಿರುವ ಅನಂತ್ ಕುಮಾರ್ ಹೆಗಡೆ ರವರ ವಿರುದ್ಧ ಹಾಗೂ ತಪ್ಪಿತಸ್ಥರಿಗೆ ಶಿಕ್ಷೆಯ ಒದಗಿಸಬೇಕೆಂದು ಸರ್ಕಾರಕ್ಕೆ ಮನವಿ ಮಾಡುವ ಮೂಲಕ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಈ ಸಮಯದಲ್ಲಿ ದಲಿತ ಯುವ ಮುಖಂಡರು ಅಭಿಷೇಕ್ ಕೊಪ್ಪದ, ರಮೇಶ್ ನಡುವಿನಮನಿ, ಲಾಲಸಾಬ ಹಿರೇಮನಿ, ಪ್ರವೀಣ ಬಣ್ಣದನೂಲ ಇನ್ನೂ ಅನೇಕ ಉಪಸ್ಥಿತರಿದ್ದರು.
ಎಲ್ಲ ನನ್ನ ಕುಲ ಬಾಂಧವರಿಗೆ ಜೈ ಭೀಮ್, ಅಸ್ಸಲಾಂ ಅಲೈಕುಂ, ನಮಸ್ತೆ. ಅನಂತ್ ಕುಮಾರ್ ಹೆಗಡೆಯ ರವರ ಒಂದು ವಿಷಯದ ಅನುಸಾರವಾಗಿ ಕರ್ನಾಟಕದಲ್ಲಿ ಆಗಿರಬಹುದು, ಭುಗಿಲೆದ್ದ ಒಂದು ಅವಹೇಳನಕಾರಿ, ಪ್ರಚೋದನಕಾರಿ ಒಂದು ವಿವಾದಾತ್ಮಕ ಹೇಳಿಕೆಯನ್ನು ಹೇಳಿರುವಂತ ಹೆಗಡೆ ಒಂದ ಮಾತು ಹೇಳ್ಬೇಕಪ್ಪ ಅಂತಂದ್ರೆ, ನೀವು ಪದೇ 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 ಸಂವಿಧಾನ, ಪದೇ ಪದೇ ಸಂವಿಧಾನ, ಪದೇ ಪದೇ ಸಂವಿಧಾನ ಅಂತ ತಿಳ್ಕೊಂಡು ಆ ಸಂವಿಧಾನನ ನೀವು ಅಳಕಸಾಕ್ ಹೊಂಟಿರಲ್ಲ. ಮೊದಲ ನಿಮ್ಮ ಮನೆಯಲ್ಲಿರುವಂತ ನಿಮ್ಮ ಮಕ್ಕಳನ್ನ ಸರಿ ಮಾಡ್ಕೋರಿ. ಸಂವಿಧಾನ ಹೆಂಗ ನೀವು ಸರಿ ಮಾಡ್ತೀನಿ, ಬದಲಿ ಮಾಡ್ತೀನಿ ಅಂತ ಏನ್ ಹೇಳಾಕತ್ತಿರಲ್ಲ ಹೆಗಡೆ, ಅವ್ರನ್ನ ಮೊದಲು ಬದಲಿ ಮಾಡ್ಕೋರಿ. ಬದಲಿ ಅಂತಂದ್ರೆ ಕೆಟ್ಟ ಕೆಲಸಗಳನ್ನು ಮಾಡ್ತಿರ್ತಾರಲ್ಲ, ಅದ್ರಲ್ಲಿಂದ ಬದಲಿ ಮಾಡಿಸ್ರಿ ಅವ್ರನ್ನ, ಆಮ್ಯಾಗ ಸಂವಿಧಾನ ಬದಲಿ ಮಾಡಿಸಿರಿ ಅಂತ. ನೀವು ಸಂವಿಧಾನ ಅಂತ ಅಂತಂದ್ರೆ ಇದೇನೆ ನಿಮ್ಮ ಅಪ್ಪಂದ ಇದು ಸಂವಿಧಾನ? ಸಂವಿಧಾನ ಯಾರಪ್ಪಂದು ಅಲ್ಲ ಇದು. ಸಂವಿಧಾನ ಕೊಟ್ಟಂತವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗ ಅವ್ರು ಅದಾರ. ಅವ್ರಿದ್ದಲ್ಲಿ ಇವತ್ತಿನ ದಿನ ನಾವು ಓದೇವಿ, ನೀವು ಓದೇವಿ, ಎಲ್ಲಾರು ಅದಾರ. ಆ ಒಂದು ಕಾರಣಕ್ಕೋಸ್ಕರ ಸಂವಿಧಾನದ ವಿರುದ್ಧವಾಗಿ ನೀವು ನೆಕ್ಸ್ಟ್ ಟೈಮ್ ಏನ್ ಮಾತಾಡಿದ್ದ ಕರೆ ಆತಪ್ಪ ಅಂತಂದ್ರ, ಮುಂಬರೋ ದಿನದೊಳಗ ರಕ್ಷಣಾ ವೇದಿಕೆ, ಸ್ವಾಭಿಮಾನಿ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಆಗಿರ್ಬೋದು, ಕನ್ನಡ ಪರ ಸಂಘಟನೆ ವತಿಯಿಂದ ಆಗಿರ್ಬೋದು, ದಲಿತ ಸಂಘರ್ಷ ಸಮಿತಿ ವತಿಯಿಂದ ಆಗಿರ್ಬೋದು, ಮತ್ತೇನಪ್ಪಾ ಅಂತ ಜೈ ಭೀಮ್ ಅಂಬೇಡ್ಕರ್ ಸಂಘಟನೆ ವತಿಯಿಂದ ಆಗಿರ್ಬೋದು, ಮುಂಬರೋ ದಿನದೊಳಗ ಭೀಮಾ ಕೋರೆಗಾಂವ್ ಹೆಂಗ ಹಿಂದಾಗಿತ್ತು ಮುಂದ ಆಗಬೇಕನ್ನೋದು ಇತ್ತಪ್ಪ ಅಂತಂದ್ರ ಸಂವಿಧಾನ ಬದಲಿ ಮಾಡಕ ವಿಚಾರ ಮಾಡ್ರಿ ಹೆಗಡೆ ಅವ್ರ. ಇದು ಪದೇ ಪದೇ ಸಂವಿಧಾನ ಸಂವಿಧಾನ ಅಂತಂದ್ರೆ ಸಂವಿಧಾನ ನಿಮ್ಮ ಅಪ್ಪಂದಲ್ಲ, ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ದು. ಸಂವಿಧಾನ ಇದ್ದಲ್ಲೇ ಇವತ್ತಿನ ದಿನ ನೀನು ದಿನ ನಿಮ್ಮ ಮಕ್ಕಳು ಒಂದು ಒಳ್ಳೆ ವಿದ್ಯಾಭ್ಯಾಸ ಮಾಡಕತ್ತಾರ, ಎಲ್ಲಾರು ಒಂದು ಒಳ್ಳೆ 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 ವಿದ್ಯಾಭ್ಯಾಸ ಮಾಡಕತ್ತಾರ. ಆ ಒಂದು ಕಾರಣಕ್ಕೋಸ್ಕರ ಪದೇ ಪದೇ ಸಂವಿಧಾನ ಸಂವಿಧಾನ ಅಂತ ಅನ್ಕೊಂತ ಹೋದ್ರಪ್ಪ ಅಂತಂದ್ರ ಇದನ್ನ ಸಂವಿಧಾನ ಅಲ್ಲ, ನೀ ಅಲ್ಲ, ನಿನ್ನಂತ ಎಷ್ಟೋ ಹುಳಗಳ ಬಂದ್ರು ಸಂವಿಧಾನ ಬದಲಿ ಮಾಡಕ್ ಆಗಂಗಿಲ್ಲ. ಇದು ನೆನಪಿನಲ್ಲಿ ಇಟ್ಕೋ. ಕುಂತ್ರು ನಿಂತ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನೆನೆಸಿ ನೀವು ಜೀವನ ಮಾಡ್ಬೇಕು. ಇಲ್ಲಿ ಏನ ನಡೆದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ನಡೆದು. ಅದಕ್ಕೆ ದಯಮಾಡಿ ನಿಮಗೆ ಹೇಳುವುದೇನಪ್ಪಾ ಅಂತಂದ್ರೆ ಕೊನೆ ವಾರ್ನಿಂಗ್ ಇದು. ಪದೇ ಪದೇ ಮಾಡ್ತಾ ಇದ್ದೀರ ತಪ್ಪುಗಳನ್ನು. ಎಲ್ಲ ದಲಿತ ಸಂಘರ್ಷ ಸಮಿತಿಯ ನನ್ನ ದಲಿತ ಸಹೋದರ ಆಗಿರ್ಬೋದು, ಸಹೋದರಿಯರೇ ಆಗಿರ್ಬೋದು, ಎಲ್ಲರಿಗೂ ನಾ ಮನವಿ ಮಾಡ್ಕೊಳ್ಳೋದೇನಪ್ಪಾ ಅಂತಂದ್ರೆ ಅವರಿಗಷ್ಟ ದಲಿತ ಇದೆ ಏನಪ್ಪಾ ಸಂವಿಧಾನ ಸೀಮಿತ ಇಲ್ಲ, ಎಲ್ಲರಿಗೂ ಸೀಮಿತ ಐತಿ, ಎಲ್ಲಾ ಜನಕ್ಕೂ ಐತಿ. ಭಾರತರಿಗೇನೆ ಇದು ಸಂವಿಧಾನ ಕೊಟ್ಟಂತಾದ. ಮುಂಬರುವ ದಿನದೊಳಗೆ ಇಂಥವೆಲ್ಲ ಅವಹೇಳನಕಾರಿಗಳನ್ನ ನಾವು ವಿರೋಧ ವ್ಯಕ್ತಪಡಿಸಬೇಕು. ವ್ಯಕ್ತಪಡಿಸ್ಕೊಂಡು ಅವ್ರ ಮ್ಯಾಗ ಈ ಸಂಬಂಧಪಟ್ಟಂತ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಇಂಥ ಅವಹೇಳನಕಾರಿ ಹೇಳುವಂತ ಅನಂತ್ ಕುಮಾರ್ ಹೆಗಡೆ ಆಗಿರ್ಬೋದು, ಇಂಥ ಇನ್ನೂ ಅನೇಕ ರಾಜಕಾರಣಿಗಳದಾರ, ಅನೇಕ ಯುವಕರದಾರ, ಅನೇಕ ಜನಗಳದಾರ.